ಎಲೈ ಬಾಲಕ,
ಏ ಅದಮ,
ಪಾರ್ಥನಂದನ ನನ್ನ ಅತಿಸಲಿಲ್ಲವೆಂದು ಕುರುಪತಿ ಅನ್ನಡನ ಬೇಸರಗೊಂಡರ ಚಿಂತೆ ಇಲ್ಲ ಸುಭದ್ರಿಯ ನಂದನ.
ಓಹೋ ದ್ರೋಣರೇ, ಇತ್ತ ಬಂದದೆ. ತಾವು ಚೆನ್ನಾಗಿ ಅಭ್ಯಾಸವನ್ನು ಮಾಡಿದ ಪಂಚಾಂಗ ಶ್ರವಣವು ಮಾತ್ರ ನಾವಲ್ಲಿ ಬಿಸಾಕಿ ಬಂದಿರಿ. ಈ ಕೋ ಎನ್ನ ಕರದೊಳ ಮೆರುಗುತ್ತಿರುವ ಈ ಕೋದಂಡಕ್ಕೆ ಎಷ್ಟನೇ ಗುರುವಿರುವನೋ ಸ್ವಲ್ಪ ನೋಡಿರಿ.
ಏಳನೇ ಸಣೆ ಎಂಟನೇ ಗುರು ಗಂಟು ಬಿದ್ದಿರೋನಲೇ ತುಂಟ ಬಾಲಕನೇ.
ಓಹೋ ಆಚಾರರೇ, ತಾವೇನು ಉಚಿತಾರ್ಥವಾಗಿ ನೋಡಬೇಡ್ರಿ. ತಕ್ಷಣದಲ್ಲಿ ನಿಮ್ಮ ಕುಕ್ಷಿ ಎಂಬಗೆ ಎರಡು ಬಾಣಗಳನ್ನು ದಕ್ಷಿಣೆಯಾಗಿ ಕೊಡುವನು. ಹಿಡಿಗಿರಿ ಹಿಡಿಗಿರಿ. ವಿನಯೋಕ್ತಿಯಿಂದ ಮನ ಮರಗುವಂತೆ ಮಾತನಾಡುವ ನಿನ್ನ ಮೈಲಿಗೆ ಗುಣವನ್ನೆಲ್ಲ ನಾವು ಬಲ್ಲರು.
ಅದೇನು ಬಲ್ಲೆಯ ಬಾಲಕ,
ಓಹೋ ದ್ರೋಣರೇ, ನಿಮ್ಮ ಸಾಹಸವನ್ನು ನಾನೇನು ತಿಳಿಯದವನೇ ಹಾಗೆ.
ಅದೇನು ತಿಳಿದಿರುವೆ?
ನಿನ್ನನ್ನೇ ಎನ್ನಂ ಕೆಣಕಿದಡೆ ಎನ್ನ ಕರಕಮಲದಲ್ಲಿ ಧನಸ್ಸಂ ಪಿಡಿಯುವುದಲ್ಲ. ನಿನ್ನ ಡಾಂಬೀಕ ವಚನ ಮುಗಿಸಿ ಈ ಸರದಮ್ಮಿನಿಂದ ಎನ್ನ ಮಾತನಾಡಿಸಿ ದ್ರೋಣ.
ಎಲ್ಲ ಅಳತೆಗಳಿಂದ ಕೀಳು ಮಾತುಗಳನ್ನು ಬಳಸುವುದಕ್ಕೆ ಪ್ರಾರಂಭಿಸಿದೆಯಾ?
ಸಹಜವಾಗಿ ಪ್ರಾರಂಭಿಸಿರೇ ಆಚಾರರೇ.
ಕಾಳಗದೋಳ್ ನಿನ್ನಂ ಗೋಳುಗೊಂಡು ಕುಂತಿ ಸಂಭೂತರಾದ ಪಾಂಡವರ ಪಾಲ್ಗಡಿಸಿ ನಿನ್ನಗ ಮಾತ್ರ ಯಮಲಾಯ ನೀವು ತೋರಿಸದಿದ್ದಡ ಬಳಿರ.
ನಿನ್ನಂ ದೇಶನಿದ್ದರೆ ವೀರಾಭಿಮಾನಿ ಎಂಬ ಹೆಸರಾತಕ್ಕೆ
ಎಲೈ ತುಚ್ಚನೆ,
ಎಲ್ಲ ಉಚ್ಚನೆ.
ಹೆಚ್ಚಿನ ಸರಸಂಧಾನದಿಂದ ನಿನ್ನ ಕೌಚರ ತಜ್ಜದ ಪತಾಕೆಗಳನ್ನು ಮುರಬಡೆಯದಿದ್ದಡ ಬಳಿರ.
ನಿನ್ನಂ ದೇಶನಿದ್ದರೆ ವೀರಾಭಿಮನ್ಯು ಎಂಬ ಹೆಸರಾತಕ್ಕೆ
ಕೊಬ್ಬಿನಿಂದುಬ್ಬಿದ ನಾಲಿಗೆಯನ್ನು ಇಬ್ಬಾಗ ಮಾಡಿಬಿಡುವನು ನೋಡು ಎಲೈ ಬಂಡನೆ.
ಎಲೇ ಅದಮನೆ,
ಮತ್ಕರ ಪುಂಡರೇಕದೊಳು ಮೆರೆಯುವ ಪ್ರಚಂಡ ತರ ಕೋದಂಡಕ್ಕೆ ಕಾರ್ಮೇಘದೊಳಕೆನ್ನುವ ಕೋಲು ಮಿಂಚಿನ ಜಲಾಸ್ತ್ರಮಂ ಬರಜಳದ ಉಡಿ ಒಡೆಯುವ ತಾರಾರಿಸಿಕೊಂಡು ನಿನ್ನ ಮಾತಾಪಿತರನ್ನು ಮನದ ಸ್ಮರಿಸಿದ ಬಂಡ.
ಏ ಅದಮ,
ಹಿರಿಯ ಕಿರಿಯರನ್ನದ ನರಿಯಂತೆ ಒದರುವಯ ತರಳ.
ಎಲೈ ವಿಪ್ರನೇ, ಎಲೈ ವಿಪ್ರನೇ,
ಎಲೈ ಬಂಡನೆ,
ಅನ್ನಕ್ಕೆ ಉಪ್ಪು ಇಲ್ಲ, ಶಾರಿಗೆ ಒಗ್ಗರಣೆ ಕಡಿಮೆ, ಹಪ್ಪಳ ಸೊಂಡಿಗೆ ಮಾತ್ರ ಬಹಳ ರುಚಿಯಾಗಿವೆ ಎಂದು ತೆಗೆದುಕೊಂಡು ತಿನ್ನುವುದೊಂದು ಬಲ್ಲಿಯಲ್ಲದೆ, ನೀವು ಭೋಜನ ಪ್ರಿಯರಾದ್ದರಿಂದ ಇಂದು ಗೋಕುಲಾಷ್ಟಮಿ, ಇಂದು ವಿಜಯದಶಮಿ, ಇಂದು ಸೂರ್ಯಗ್ರಹಣ, ಇಂದು ಮೇಘ ಸಂಕ್ರಮಣ, ಇದಕ್ಕೆ ಯಜ್ಞಾರಂಭದ ದಿನ, ಇದಕ್ಕೆ ಗೋದಾನ ಗೋದಾನ ಹಿರಣ್ಯದಾನವೊಂದು ಕಾಲಮನ್ನು ಕಳೆಯುವವರಿಗೆ ಈ ಕಾಳಗದ ಗೋಷ್ಠಿ ತಮಗೇನು ಬೇಕು?
ಆ
ಅದೇ ಸ್ವಾಮಿ,
ಬಾಲಕನೇ,
ಸ್ನಾನವನ್ನು ಮಾಡಿ ಮಡಿಯನ್ನಿಟ್ಟು ದ್ವಾದಶಿ ಪಟ್ಟಿ ನಾಮಗಳನ್ನು ಇಟ್ಟುಕೊಂಡು ತಂಬಿಗೆ ತಾಲಿಗಳನ್ನು ಹಿಡಿದುಕೊಂಡು ಎಂಡರ ಮಕ್ಕಳನ್ನು ಕಟ್ಟಿಕೊಂಡು ಕಟ್ಟಿಗೆ ಮನೆ ಮೇಲೆ ಗಟ್ಟಿಯಾಗಿ ಕುಳಿತುಕೊಂಡು ಹೊಟ್ಟೆ ತುಂಬ ಉಂಡು ತೃಪ್ತಿ ಪಡೆಯುವರಲ್ಲದೆ ಈ ಕದನ ವಿದ್ಯೆ ಎಂಬುದು ನೀವು ಎಳ್ಳಿನಷ್ಟಾದರೂ ಕಾಣಿರಿ. ಆಚಾರರೇ,
ಯಾತಕ್ಕೆ ಕಾಣುವನೇ ಬಂಡನೆ?
ಆಚಾರರೇ, ಸುಮ್ಮನೆ ಮನೆಗೆ ಹೋಗಿರಿ.
ಎಲೈ ಬಾಲಕನೇ,
ಇದೇನು ಜಪತಪತ ಅನುಷ್ಠಾನವೊಂದುಕೊಂಡಿರೋ ಅಥವಾ ಉಪವಾಸ ಏಕಾದಶಿ ವ್ರತವೊಂದು ಮಾಡಿಕೊಂಡಿರೋ? ಆಚಾರರೇ,
ಬಾಲಕನೇ,
ಅಡಿಗೆ ಮನೆಯಲ್ಲಿ ಓಟಾಡುವುದು ಬಿಟ್ಟು ಈ ಬಡಿದಾಡುವ ಕಾಳಗದ ಗೋಷ್ಠಿ ನಿನಗೇನು ಬೇಕು ದ್ರೋಣ? ಜಾಣ
ಎಲೈ ಮೂಢಮತಿಯೇ,
ಮೂರ್ಖ ಮತಿಯ
ಊಟಗನೆಂದು ಕಟುಕೋಪಮಂ ತಡೆದುಕೊಂಡರೆ ಒಡಲಿಗೆ ತಿಂಬುದು ಬಲ್ಲಿರಾಯನ್ನ
ಸಹಜವಾಗಿ ನುಡಿಯುವನಲೇ ಕಟಕಾಚಾರ್ಯನೇ,
ಎಲೈ ಬಣ್ಣ,
ಅದಮ
ಆರ್ಯಕ್ಕನ ಮುಂದೆ ನರಿ ಅರಟದಂತೆ ಬರೇ ಅರಟುವೆಯ.
ಸಹಜವಾಗಿ ಅರಿಸುವನಲೇ ಆಚಾರ್ಯನೇ.
ಜಡಜ ಭವ ಜಡಜಾಕ್ಷ ಸುರನರ ಗರುಡ ಗಂಧರ್ವ ರಾತಿಗಳನ್ನು ತಡೆದು ಯುದ್ಧಮಂ ಕೊಡುವ ಸಡುರತರ ಪೈಕಿ ಅದು ಪರಾಕ್ರಮವಾಗಿದ್ದು ಕೊಡವೀಪನಾದ ಸುಯೋಧನನು ತನ್ನ ಸೈನ್ಯ ಸಮೂಹಕ್ಕೆ ಎನ್ನಂತೇನತಕ್ಕನ ಮಾಡಿರುವನು.
ಇಲ್ಲದೆ ಮಾಡಿರುವನಲೇ ಆಚಾರ್ಯನೇ.
ಇಂಥ ಅಸಹಾಯ ಸೂರನ ಮುಂದೆ ಕೊಸರಿ ಮಾತನಾಡುವೆಯ ಅದುವೇ? ಕೊಸರಿ ಮಾತನಾಡಿದರೆ ನೋಡು.
ನಿನ್ನ ಬಲಿಯಂ ಕೊಡುವನು ನೋಡಲೇ ಅದಮ.
ಎಲೈ ಮೂಢಮತಿಯೇ,
ಎಲೈ ಮೂರ್ಖಮತಿಯೇ,
ಹಿಂದಕ್ಕೆ ನಿಮ್ಮ ದೊಡ್ಡಪ್ಪನಾದ ವಿರಾಟನಲ್ಲಿ ಬಾಣಸನಾಗಿ ಒಡಲ ಉರಿದುಕೊಂಡು ಬಂದವನು ನಾನು.
ಏ ಅದಮ,
ಹಿಂದಕ್ಕೆ ವಂಚನ ಗುಣ ರಹಿತನಾಗಿ ಪಂಚಪಾಂಡವರ ಪೈಕಿ ಹಿರಿಯನಾದ ಧರ್ಮಜನ ತನ್ನ ನಿಜ ರೂಪವನ್ನು ಅರಿಸಿಕೊಂಡು ವಿರಾಟನಲ್ಲಿ ಹೋಗಿ ಕಾಲಹರಣೆಯ ಮಾಡಿ ಬಂದ ನಿಮ್ಮ ಜನಕನಾದ ಧರ್ಮಜನ. ಅಥವಾ ನಾನು ಗಜದ ಮುಂದೆ ಸಿಂಹವು ಹುಲ್ಲದನವು ಹುಲ್ಲು ತೆರೆದು ಮದಿರಂತೆ ನಿಮ್ಮ ಶ್ರೇಷ್ಠನ ಮುಂದೆ ಬಲ್ಲ ಬಲ್ಲವನಂತೆ ಮಾತನಾಡುವೆಯ.
ಸಹಜವಾಗಿ ನುಡಿಯುವನೇ ಅದಮ.
ಅಣ್ಣ, ಉಲ್ಲಲೋಚನನಾದ ಶ್ರೀಕೃಷ್ಣನಿಂದ ನಿಮ್ಮದೊಂದು ಬಾಳ್ವೆಯಲ್ಲದೆ ಇಲ್ಲಾರರಿರೆಂದು ಹೇಳುವೆ.
ಏ ಅದಮ,
ಬಣ್ಣ, ಗೊಲ್ಲರ ಮನೆಯೊಳಗಿದ್ದು ಕಾಲ ಹರಣೆಯ ಮಾಡಿ ಕೈ ಮುದ್ದೆಯಂ ತಿಂದು ಬಂದಿದ್ದ ಆಗಲೇ ಮರೆತು ಬಿಟ್ಟೆಯ.
ಏ ಅದಮ,
ಬಡಭಗ್ನಿಯೊಳಕಿಡಿ ಗಡನದಂತ ಕುಡಿಸಿ ಬರುವ ಬಾಣಮಂ ತರ ಅರಿಸಿಕೊಂಡು ಮಾತನಾಡು ಸುಭದ್ರಿಯ ನಂದನ, ನಿಮ್ಮಪ್ಪನಿಗದ ನಿರ್ಬುದ್ಧಮಂ ಹೇಳಿದ ಗುರುವು ನಾನಲ್ಲವೇನೋ ತರುಣ. ಏನಿದು ಕೈವನ್ನು ನೋಡಿ ನಿನ್ನ ತರುಣ.
ಓಹೋ ದ್ರೋಣರೇ, ಓಹೋ ದ್ರೋಣರೇ,
ಬಾಲಕನೇ,
ನಮ್ಮ ಜನಕನಿಗೆ ಧನುರ್ವಿದ್ಯೆಯಂಪೇಳಿದ ಕಾರಣ ನೀನು ಒಪ್ಪುವಂತೆ ದ್ರುಪದನ ಹಿಡಿದು ತಂದು ನಿನ್ನ ಮಂಚದ ಕಾಲಿಗೆ ಕಟ್ಟಿದನು. ಆಗ ನಿನ್ನದೊಂದು ಬಾಳ್ವೆ ಆಯಿತು.
ನಿಮ್ಮಪ್ಪನಿಗೆ ಧನುರ್ವಿದ್ಯಮಂ ಬೋಧಿಸಿದ ಕಾರಣ ಕೊಟ್ಟಿರುವನೇ ಮೂಢಮತಿ.
ಇಲ್ಲವಾಯಿತೇ ಶಪಥ ಭ್ರಷ್ಟರಾಗಿ ಹೋಗಬೇಕಾಗಿತ್ತು. ಆಗಲೇ ಮರೆತರೇನು ಬುದ್ಧಿಶೂನ್ಯರಾದ ದ್ರೋಣರೇ. ಆದ ಧರ್ಮ ಜಾತಿಗಳು ಪೂರ್ವಕರ್ಮದ ದಿಕ್ಕದ ಕಾರಣ ಮನೋ ನಿರ್ಧರಿಸಿ ವಿರಾಟನಲ್ಲಿಗೆ ಹೋಗಿ ಒಂದು ವರ್ಷದ ಮಟ್ಟಿಗೆ ಕಾಲಾರಣ್ಯ ಮಾಡಿ ಉತ್ತರ ಗೋಗ್ರಾಣದಲ್ಲಿ ತಮ್ಮನ್ನು ಗೆದ್ದು ಬಂದಿರುವುದಲ್ಲದೆ ಆಚಾರವೇ
ಬಾಲಕನೇ,
ತಮ್ಮಂತೆ ಮಧ್ಯಾಹ್ನದ ಹೊತ್ತಿನಲ್ಲಿ ಗದ್ದೆಗೆ ನೀರು ಕಟ್ಟಿದಂತೆ ತುಪ್ಪದಲ್ಲಿ ಹೋಳಿಗೆಯ ಮುದ್ದೆಯನ್ನದೇ ಈ
ನುಡಿದರೆ ನಿನ್ನ ರುಂಡ ಮಂಗಗನ ಮಂಡಲಕ್ಕೆ ಆರಿಸದೆತ್ತಡ ತೋಡನೆಂಬ ಗಗನಾಟಕ್ಕೆ ಬಂದ ಗಗನಾಂತರದಲ್ಲಿ ಆಡಿಸುವನು ನೋಡಿ ನಿನ್ನ ರುಂಡ.
ನಿನ್ನ ಎದೆಯ ಉದ್ದದವರೆಗೂ ತಿನ್ನುವ ಬುದ್ಧಿಯನ್ನು ಬಲ್ಲಿಯಲ್ಲದೆ ನಿನ್ನಂತ ಏಡಿಗೆ ಈ ಯುದ್ಧದ ಪರಿಶ್ರಮವು ತಿಳಿಯದು.
ನಿನ್ನಂತ ಏಡಿಗೆ ಈ ರಣಮಂಡಲದ ಸುದ್ದಿ ನಿನ್ನಗೇನು ಬೇಕು?
ದುಷ್ಟನ್ನಾದಿ ಪದಾರ್ಥಗಳನ್ನು ದಾವ ಮಹಾರಾಯನು ಮಾಡಿಸಿರುವನೆಂದು ದಿನ ಬೆಳಗಿದರು ಯೋಚಿಸುತ್ತಾ ಇಲಿಯ ಮೇಲೆ ಬಕ್ಕು ಕಣ್ಣು ಬಿಟ್ಟಂತೆ ಹೋಳಿಗೆ ಮೇಲೆ ಮಾತ್ರ ಕಂಡು ಆಚಾರವೇ
ಬಾಲಕನೇ,
ಯಾರಾದರೂ ಏರಿ ಬಂದರೆ ಎತ್ತಿ ತೋರಿಸುವ ನಮ್ಮ ಬಾಹುಬಲ ಬಂದು ಪೂರ್ವ ರಣರಂಗದ ಮೇಲೆ ಮಾತ್ರ ನಮ್ಮ ಕಂಡು. ನಿನ್ನ ಹೊಟ್ಟೆಯಂ ಗಲ್ಲಿಸಿ ಕಂಠದ ಮಟ್ಟಿಗೆ ತಿನ್ನುವ ಭಂಟನಂದು ನೀನಲ್ಲದೆ ನಿನ್ನಂತ ಪೆಂಟಿಗೆ ಈ ಯುದ್ಧದ ತಂಟೆ ಏನು?
ನಿನ್ನಂತ ಬಾಲಕನಿಗೆ ಈ ಯುದ್ಧದ ತಂಟೆ ಏನರೇ ಮೂಢಮತಿ?
ಕುಲ ಕಂಟಕನಾದ ಕೌರವನ ಜಂಟೆಯಂತೆದಿಸಿ ಪೆಂಟಿಯ ಬಿಟ್ಟರೆ ನಿನಗೆ ಮುಂದೆ ಸುಖವಾಗುವುದು ಇಲ್ಲವಾಯಿತೇ. ಧನುಷ್ಠೇಂಕಾರ ಗೈದು ಎನ್ನ ಬಾಣಗಳಿಂದ ಬಲ್ಲೆ ನಿನ್ನ ಗಂಟಲ ಬಂಡ ಬಂಟನಂದರೆ ನಿನ್ನ ಸಹಸ್ರಧನವು ತುಂಡಾಗುವಂತೆ ಬಂದಿದ್ದು ನೋಡನ್ನ ಸರದಾರೆ. ಸುಮ್ಮನೆ ನಿನ್ನ ಪಂಚಾಂಗದ ಗಂಟನ್ನು ಹಿಡಿದುಕೊಂಡು ಇಡೀ ನಿನ್ನ ಮಂದಿರಕ್ಕೆ ದಾರಿ.
ಆಜುವನ ನೋಡಿ ನಿನ್ನ ರುಂಡ.